ನಂದೇ ಹೇಳಬೇಕು ಅಂದರೆ 4 ವರ್ಷದ ಹಿಂದ್ಗಡೆ ಬ್ಲಡ್ ಹೋಗ್ಬಿಟ್ಟು ಇಲ್ಲ ಆಗಲಿಲ್ಲ ಮೈಸೂರಿಗೆ ಹೋಗಿ ಅಂತಂದ್ರೆ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟು ನರಸೀಪುರ ಇದಕ್ಕೆ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಪ್ರಾಬ್ಲಮ್ ಆಗಿ ಒಂದು ವಾರ ತನಕ ಇದ್ದೇವೆ ನಾವು. ಮಗು ತೀರೋಯ್ತು. ಅಕ್ಷತಾ ಅಂತ ನಾನು ಎಡದರೆಯವಳು. ಇನ್ನು ಈಗ ಮಾತಾಡ್ತಿರೋ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಒತ್ತಾಯಿಸುತ್ತಿದ್ದೇವೆ. ಏನಪ್ಪ ಅಂತಂದರೆ ಈಗ ಮಗು ಈಗ ನಾವು ಎಡದೊರೆಯಿಂದ ನರಸೀಪುರಕ್ಕೆ ಹೋಗಬೇಕಾಗತ್ತೆ. ಏನಾದರೂ ಪ್ರೆಗ್ನೆಂಟ್ ಇದ್ದರೆ ಮಾಡಿದರೆ ಮಟ್ಟಿದ್ರೆ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆಯಿತು ನರಸೀಪುರಕ್ಕೆ ಹೋಗಬೇಕಾಗತ್ತೆ. ಈಗ ತಾಯಿಗೂ ಅಥವಾ ಏನೋ ಆಯಿತು, ಎಮರ್ಜೆನ್ಸಿ ಏನೋ ಆಯಿತು ಅಂದ್ರೆ ನರಸೀಪುರದಲ್ಲಿ ಇಲ್ಲ ಬೇಡ ಆಗಲ್ಲ, ಮೈಸೂರಿಗೆ ಹೋಗಿ ನೀವು ಅಂತ ಹೇಳ್ತಾ ಇದ್ದಾರೆ. ಅದೇ ಅಷ್ಟು ದೂರ ಆಗುತ್ತೆ, ಇಲ್ಲಿಂದ ಹೋಗೋಕ್ಕೆ ಒಂದು 30 ಕಿಲೋಮೀಟ್ರ್ ಬೇಕು. ಅಥವಾ ಅಕಸ್ಮಾತ್ ರೋಡಲ್ಲೇ ಏನೋ ಆಯಿತು, ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಕಷ್ಟ ಆಗುತ್ತೆ ತಾಯಿ ಮಗುಗೆ, ಅಥವಾ ಮಗುಗೆ ಏನೋ ಸಮಸ್ಯೆ ಆಗ್ಬೋದು ಅಥವಾ ತಾಯಿಗೆ ಏನೋ ಸಮಸ್ಯೆ ಆಗ್ಬೋದು. ಎಕ್ಸಾಂಪಲ್ ನಂದೇ ಹೇಳಬೇಕು ಅಂದರೆ 4 ವರ್ಷದ ಹಿಂದ್ಗಡೆ ಬ್ಲಡ್ ಹೋಗ್ಬಿಟ್ಟು ಇಲ್ಲ ಆಗಲಿಲ್ಲ ಮೈಸೂರಿಗೆ ಹೋಗಿ ಅಂತಂದ್ರೆ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟು ನರಸೀಪುರ ಇದಕ್ಕೆ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಪ್ರಾಬ್ಲಮ್ ಆಗಿ ಒಂದು ವಾರ ತನಕ ಇದ್ದೇವೆ ನಾವು. ಮಗು ತೀರೋಯ್ತು. ಅದಕ್ಕೆ ಈ ಥರ ಆಗಬಾರ್ದು ಅಂತ ಅಂದರೆ ನರಸೀಪುರದಲ್ಲಿ ಒಂದು ಚಲೋ ಅದೇ ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದು, ಇನ್ನು ಯಾವತ್ತೂ ಆಗಬಾರ್ದು. ಮಗುನೂ ಆರೈಕೆ, ಮಗುನೂ ಚೆನ್ನಾಗಿರಬೇಕು, ತಾಯಿನೂ ಸುರಕ್ಷತೆ ಆಗಿರಬೇಕು ಅಂತಂದರೆ ಮೈಸೂರಲ್ಲಿ ಇರುವಂಥ ಹಾಸ್ಪಿಟ್ಲು ನರಸೀಪುರದಲ್ಲಿ ಬರಬೇಕು. ಆ ಥರ ಎಲ್ಲರಿಗೂ ಒಂದು ರಕ್ಷಣೆ ಸಿಗತ್ತೆ ಅಂತ ಹೇಳಿ ನನ್ನ ಮಾತನ್ನು.